ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪ್ರದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಶ್ರೀ ಜಗನ್ನಾಥದಾಸರು ರಚನೆ ಮಾಡಿರುವಂತಹ Harikathamrutasara ದ ಮಂಗಳಾಚರಣ ಸಂಧಿಯ ನಾಲ್ಕು ಶ್ಲೋಕಗಳನ್ನು ಅರ್ಥಾನುಸಂಧಾನವನ್ನು ಮಾಡಿದ್ದೇವೆ. ಈ ಐದನೇ ಸಂಚಿಕೆಯಲ್ಲಿ ಐದನೇ ಶ್ಲೋಕದ ಅರ್ಥಾನುಸಂಧಾನವನ್ನು ಮಾಡೋಣ, ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚಿತವಾಗಿ ಈ ಒಂದು ಶ್ಲೋಕದಲ್ಲಿ ವಿಶೇಷವಾಗಿ ದಾಸರು ಸರಸ್ವತೀ ದೇವಿಯ ಬಗ್ಗೆ, ಅವಳ ನಿಜವಾದ ಮಹಿಮೆ, ಅವಳ ಸ್ವರೂಪವನ್ನು ಇದರಲ್ಲಿ ಗುಣಗಾನವನ್ನು ಮಾಡಿದ್ದಾರೆ. ಆ ಪದ್ಯದಲ್ಲಿ ಸರಸ್ವತೀ ದೇವಿಯ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಚತುರ್ಮುಖನ ಬ್ರಹ್ಮನ ರಾಣಿಯಾದಂತಹ ಆ ಸರಸ್ವತೀ ದೇವಿಯ ಬಗ್ಗೆ ಈ ಒಂದು ಶ್ಲೋಕದ ಬಗ್ಗೆ ತಿಳಿದುಕೊಳ್ಳುವುದಕ್ಕಿಂತ ಮುಂಚಿತವಾಗಿ ಆ ಸರಸ್ವತೀ ದೇವಿಯ ಮಹಿಮೆ ಯಾವ ರೀತಿಯದ್ದು ಅನ್ನುವುದನ್ನು ಒಂದು ಚಿಕ್ಕ ಒಂದು ಘಟನೆಯೊಂದಿಗೆ ತಿಳಿದುಕೊಳ್ಳೋಣ. ರಾಮಾಯಣದಲ್ಲಿ ಬರುವಂತಹ ರಾವಣ, ಕುಂಭಕರ್ಣ, ವಿಭೀಷಣ ಮೂರು ಜನ ಅಣ್ಣ ತಮ್ಮಂದಿರು ನಿಮಗೆ ಗೊತ್ತೇ ಇದೆ. ಮೂರೂ ಜನರು ಕೂಡ ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಬ್ರಹ್ಮದೇವರಿಂದ ವರವನ್ನು ಪಡೆದಂಥವರು ಮೂರು ಜನ, ಅವರವರ ಇಚ್ಛೆಗಳ ಅನುಸಾರವಾಗಿ. ಅದೇ ರೀತಿಯಾಗಿ ಕುಂಭಕರ್ಣ ಅವನೂ ಕೂಡ ಒಂದು ಉದ್ದೇಶ ಇತ್ತು. ಆಗಿನ ಕಾಲದಲ್ಲಿ ದೇವತೆಗಳಿಗೂ ರಾಕ್ಷಸರಿಗೂ ಕಾದಾಟಗಳು, ಹೊಡೆದಾಟಗಳು ನಡೆದೇ ಇತ್ತು, ಹೋರಾಟ. ಅದಕ್ಕೋಸ್ಕರವಾಗಿ ಅದರ ನಿರ್ದಯತ್ವವನ್ನು ಬೇಡಿಕೊಳ್ಳಿಕ್ಕೆ, ಅಂದರೆ ದೇವತೆಗಳನ್ನು ನಿರ್ಮೂಲನೆ ಮಾಡ ಮಾಡಬೇಕು ಅನ್ನುವುದನ್ನು ಆ ಉದ್ದೇಶವನ್ನು ಇಟ್ಕೊಂಡು ಆ ಚತುರ್ಮುಖ ಬ್ರಹ್ಮನ ಒಂದು ಅತ್ಯಂತ ಭಕ್ತಿಯಿಂದ ಬೇಡಿಕೊಳ್ಳುತ್ತಾ ಇದ್ದಾನೆ ಕುಂಭಕರ್ಣ. ಇದನ್ನು ಅರಿತಂತಹ ಸರಸ್ವತೀ ದೇವಿ ಈ ನಿರ್ದಯತ್ವವನ್ನು ಬೇಡಿದರೆ ಇಡೀ ದೇವತೆಗಳ ನಾಶ ಆಗೋಗುತ್ತೆ, ಅದು ಆಗಬಾರದು, ಅದನ್ನು ತಪ್ಪಿಸಬೇಕು, ನಾನು ಆ ಬ್ರಹ್ಮದೇವರು ವರವನ್ನು ಕೊಡುವುದಕ್ಕಿಂತ ಮುಂಚಿತವಾಗಿ ತಪ್ಪಿಸಬೇಕು ಅಂತ ಹೇಳಿ ಆ ನಾಲಿಗೆಯ ಮೇಲೆ ಹೋಗಿ ನಿಲ್ತಾಳೆ. ಸುದೀರ್ಘವಾಗಿ ತಪಸ್ಸನ್ನು ಮಾಡಿದಂತಹ ಕುಂಭಕರ್ಣ ನಂತರದಲ್ಲಿ ಆ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಪ್ರತ್ಯಕ್ಷರಾಗ್ತಾರೆ. ಪ್ರತ್ಯಕ್ಷರಾದಾಗ ಕೇಳ್ತಾರೆ, ಯಾವ ವರವನ್ನು ನಿನಗೆ ಕೊಡಬೇಕು, ದಯಪಾಲಿಸಬೇಕು ಅಂತ ಹೇಳಿ. ಕುಂಭಕರ್ಣ ಕೇಳ್ತಾನೆ, ನನಗೆ ನಿರ್ದಯತ್ವವನ್ನು ಕೇಳಬೇಕು ಅನ್ನೋ ಅನ್ನಬೇಕಾಗಿತ್ತು, ಆದರೆ ತಡವರಿಸ್ಬಿಟ್ಲು ಸರಸ್ವತೀ ದೇವಿ ನಾಲಿಗೆಯ ಮೇಲೆ ನಿಂತು. ಏನಂತ ತಡವರಿಸಿದ್ಲು ಅಂತಂದ್ರೆ ನಿದ್ರಾವತ್ವವನ್ನ ಬೇಡ್ಕೊಂಡ್ಬಿಟ್ಟ. ಹಾಗಂದ್ರೆ ಏನು ಅಂತಂದ್ರೆ ಕೇವಲ ನಿದ್ರೆಯನ್ನು ಮಾತ್ರ ಕೇಳ್ಕೊಂಡಂಗಾಯ್ತು. ಅದಕ್ಕೆ ಕುಂಭಕರ್ಣನಿಗೆ ಕೇವಲ ನಿದ್ರೆಯೇ ಹೆಚ್ಚು, ಯಾವಾಗಲೂ ನಿದ್ದೆ ಮಾಡ್ತಾ ಇದ್ದ. ಅಂದ್ರೆ ಇದರ ಇದರ ಫಲವೇ ಅವನಿಗೆ ಆ ರೀತಿಯಾಗಿ ಆಗಿದ್ದು ಅಂತ ಹೇಳಿ. ಅಂದ್ರೆ ಸರಸ್ವತೀ ದೇವಿ ನಿಂತು ನಾಲಿಗೆಯ ಮೇಲೆ ಅನುಗ್ರಹ ಮಾಡಿದಾಗ ಮಾತ್ರ ನಮ್ಮ ನಾಲಿಗೆಯ ಮೇಲೆ ಒಳ್ಳೆಯ ವಿಚಾರಧಾರೆಗಳು ಬರಲಿಕ್ಕೆ ಸಾಧ್ಯ ಆಗುತ್ತೆ.
ಅದಕ್ಕೆ ನನ್ನ ಬಾಯೇ ನಿನಗೆ ಮನೆಯನ್ನಾಗಿ ಮಾಡಿಕೊಂಡು ಬಿಡು ಅಂತ ಹೇಳಿ ದಾಸರು ಹೇಳ್ತಾ ಇದ್ದಾರೆ. ಚತುರವದನನ ರಾಣಿ ಅತಿರೋಹಿತ ವಿಮಲ ವಿಜ್ಞಾನಿ ನಿಗಮ ಪ್ರತತಿಗಳಿಗಭಿಮಾನಿ ವೀಣ ಪಾಣಿ ಬ್ರಹ್ಮಾಣಿ ನುತಿಸಿ ಬೇಡುವೆ ಜನನಿ ಲಕುಮೀಪತಿಯ ಗುಣಗಳ ತುತಿಪುದಕೆ ಸನ್ಮತಿಯ ಪಾಲಿಸಿ ನೆಲೆಸು ನೀ ಮದ್ವದನ ಸದನದಲ್ಲಿ. ಎಷ್ಟು ಅದ್ಭುತವಾಗಿ ಜಗನ್ನಾಥದಾಸರು ಈ ಒಂದು ಶ್ಲೋಕದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಈ ನನ್ನ ಬಾಯಿ ನಿನಗೆ ಮನೆಯನ್ನಾಗಿ ಮಾಡಿಕೊಂಡು ನನ್ನ ನಾಲಿಗೆಯ ಮೇಲೆ ನಿಂತು ಒಳಗಿದ್ದು ನೀನು ಒಳ್ಳೆಯ ವಿಚಾರಗಳನ್ನು, ಆ ಭಗವಂತನ ಸ್ಮರಣೆಯನ್ನ ಮಾಡಲಿಕ್ಕೆ ನನಗೆ ಅನುಗ್ರಹವನ್ನು ಮಾಡು ತಾಯಿ ಅನ್ನುವುದನ್ನು ದಾಸರು ಕೇಳ್ಕೊಳ್ತಾ ಇದ್ದಾರೆ ಈ ಒಂದು ಶ್ಲೋಕದಲ್ಲಿ. ವಾಕ್ ಅಭಿಮಾನಿ ದೇವತೆಯಾದಂತಹ ಸರಸ್ವತೀ ದೇವಿಯ ಅನುಗ್ರಹ ಇಲ್ಲದೆ ನಮ್ಮ ನಾಲಿಗೆ ಹೊರಲಾಡೋದೇ ಇಲ್ಲ. ಆ ಸರಸ್ವತೀ ದೇವಿ ನಮ್ಮ ನಾಲಿಗೆ ಮೇಲೆ ನಿಂತಾಗ ಮಾತ್ರ ನಾವು ಏನಾದರೂ ಭಗವಂತನ ಸ್ಮರಣೆ ಕಿಂಚಿತ್ತಾದರೂ ಮಾಡ್ತಾ ಇದ್ದೇವೆ ಅಂತಂದ್ರೆ ಆ ಸರಸ್ವತೀ ದೇವಿಯ ಅನುಗ್ರಹವೇ ಸರಿ. ಅವಳು ನುಡಿಸಿದಂತೆ ನಾವು ನುಡಿಯಬೇಕು. ಅವಳ ಅನುಗ್ರಹ ಏನಾದರೂ ತಪ್ಪಿದರೆ ನಮ್ಮ ನಾಲಿಗೆಯ ಮೇಲೆ ಏನನ್ನೂ ಕೂಡ ಹೊರಡುವುದಿಲ್ಲ, ಕೆಟ್ಟ ಮಾತುಗಳೆಲ್ಲ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಹೇಳ್ತಾರೆ, ಹಾಳು ಹರಟೆ ಮಾಡುವುದಕ್ಕಿಂತ, ಇನ್ನೊಬ್ಬರ ಬಗ್ಗೆ ಕೆಟ್ಟ ವಿಚಾರಗಳನ್ನ ಮಾತನಾಡಿ ಸಮಯ ವ್ಯರ್ಥ ಮಾಡಿಕೊಳ್ಳುವುದಕ್ಕಿಂತ ಕೇವಲ ಭಗವಂತನ ಸ್ಮರಣೆ, ಭಗವಂತನ ಚಿಂತನೆ, ಆ ಲಕ್ಷ್ಮೀದೇವಿಯ ಚಿಂತನೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವಳ ಅನುಗ್ರಹ ಇದ್ದರೆ ನಾವು ಏನನ್ನಾದರೂ ಕೂಡ ನುಡಿಯಬಹುದು, ಇಲ್ಲದಿದ್ದರೆ ಆಗೋದಿಲ್ಲ ಅಂತ ಹೇಳಿ. ಅದಕ್ಕೆ ಹೇಳ್ತಾರೆ ಸನ್ಮತಿಯ ಪಾಲಿಸು. ಸನ್ಮತಿ ಅಂತಂದ್ರೆ ಒಳ್ಳೆಯ ಬುದ್ಧಿ ಕಲಿಸು, ಒಳ್ಳೆಯ ಮಾತುಗಳನ್ನ ಹೇಳಿಸು, ಒಳ್ಳೆಯ ಮಾತುಗಳನ್ನ ನಮ್ಮ ನಾಲಿಗೆಯ ಮೇಲೆ ನಿಂತು ನುಡಿಸು ಅಂತ ತಾಯಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಆ ಭಗವಂತನ ಚಿಂತನೆ ಮಾಡೋದಕ್ಕೆ ನಮಗೆ ಎಲ್ಲ ದೇವಾನ್ ದೇವತೆಗಳ ಅನುಗ್ರಹ ಬೇಕು. ಅದಕ್ಕೆ ನಾವು ಎಲ್ಲ ದೇವತೆಗಳನ್ನ ಕೇಳ್ಕೊಳ್ಳೋದು ಅದನ್ನೇ. ವಾಯುದೇವರನ್ನಾಗಲಿ, ಲಕ್ಷ್ಮೀ ದೇವರನ್ನ ದೇವಿಯನ್ನಾಗಲಿ, ಮರುದ್ರ ದೇವರನ್ನ ಕೇಳಿಕೊಳ್ಳುವುದು ಅದೇ. ಎಲ್ಲರನ್ನೂ ಕೂಡ ನಾವೇನಂತ ಬೇಡ್ಕೊಳ್ತಾ ಇದ್ದೇವೆ ಅಂತಂದ್ರೆ, ಆ ಭಗವಂತನ ಚಿಂತನೆಯನ್ನ ಸದಾ ಕಾಲವೂ ನನ್ನ ನಾಲಿಗೆ ಮೇಲೆ ನುಡಿಸು ಅಂತ ಹೇಳಿ ಮಾಡ್ಲಿಕ್ಕೆ ಪ್ರೇರಣೆ ಬೇಕಲ್ಲ. ನಾವು ಅನ್ಕೋತೇವೆ ಭಗವಂತನ ಚಿಂತನೆ ಮಾಡಬೇಕು ಅಂತ ಹೇಳಿ, ಆದ್ರೆ ಆಗೋದಿಲ್ಲ. ಅವರಿವರ ಬಗ್ಗೆ ಮಾತನಾಡೋದಲ್ಲಿ ಸಮಯ ಹಾಳು ಮಾಡಿಬಿಡ್ತೇವೆ. ಆ ಸಮಯ ಹಾಳು ಮಾಡೋದು ಬೇಡ.
ಏನೇ ಇದ್ದರೂ ಕೂಡ ಆ ಭಗವಂತನನ್ನು ನೆನೆಸಿದ್ರೆ ಎಂತಹ ಕಷ್ಟಗಳು ಕೂಡ ದೂರ ಆಗುತ್ತೆ ಅಂತ ಹೇಳಿ. ಅದಕ್ಕೋಸ್ಕರವಾಗಿ ಸರಸ್ವತಿ ಈ ಒಂದು ಶ್ಲೋಕದಲ್ಲಿ ದಾಸರು ಹೇಳ್ತಾ ಇರೋದು, ಸರಸ್ವತಿಯ ಅನುಗ್ರಹ ಬೇಕು. ವೀಣಾಪಾಣಿ, ಈ ದೇಹವನ್ನ ವೀಣೆಯನ್ನಾಗಿ ಮಾಡಿಸಿಕೊಂಡು ನಮ್ಮ ನಾಲಿಗೆಯ ಮೇಲೆ ನಿಂತು ಆ ವೀಣೆಯ ಹೇಗೆ ನುಡಿಸುತ್ತಾಳೋ ಅದೇ ರೀತಿಯಾಗಿ ನಾಲಿಗೆಯ ಮೇಲೆ ನಿಂತು ಮಾತುಗಳನ್ನು ನುಡಿಸು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅವಳು ಯಾಕೆ ವೀಣಾಪಾಣಿ ಅಂತಾರೆ ಅಂತಂದ್ರೆ, ಅವಳು ಕೇವಲ ವೇದಾರ್ಥಗಳನ್ನು ಚಿಂತನೆ ಮಾಡುವುದಷ್ಟೇ ಅಲ್ಲದೆ ಸ್ವರ ಉಪಾಸನೆಯನ್ನೂ ಕೂಡ ಮಾಡ್ತಾಳೆ ಅಂತ ಹೇಳಿ. ಅದು ಗಂಭೀರವಾದಂತಹ ವಿಚಾರ. ಅದನ್ನು ಇನ್ನೊಂದು ಬಾರಿ ತಿಳಿದುಕೊಳ್ಳೋಣ ಸ್ವರ ಉಪಾಸನೆಯ ಬಗ್ಗೆ. ಸ್ವರ ಉಪಾಸನೆಯನ್ನ ಕೂಡ ನೀನು ಮಾಡಿಸತಕ್ಕಂಥವಳು. ನಾವೇ ಒಂದು ಸಣ್ಣ ವಿಚಾರವನ್ನು ತೆಗೆದುಕೊಳ್ಳೋದಾದ್ರೆ, ಕೇವಲ ಮಾತನಾಡಿದರೆ ಸಾಲದು, ಆ ಸ್ವರ ಚೆನ್ನಾಗಿ ಬಂದರೆ ಮಾತ್ರ ನಾಲ್ಕು ಜನ ಕುಳಿತುಕೊಂಡು ಕೇಳ್ತಾರೆ, ಆಲಿಸುತ್ತಾರೆ ಆ ಮಾತನ್ನ. ಅದೇ ಆ ಮಾತಿನಲ್ಲಿ ಸ್ವರ ವ್ಯತ್ಯಾಸವಾದರೆ ಯಾರೂ ಕೂಡ ಕೇಳೋದಿಲ್ಲ. ಇದೇ ಒಂದು ಸಾಕು ಆ ಸರಸ್ವತಿ ದೇವಿಯ ಅನುಗ್ರಹ ನಮಗೆ ಎಷ್ಟು ಬೇಕು ಅಂತ ಹೇಳಿ. ಅದಕ್ಕೆ ಚತುರವದನನ ರಾಣಿ, ಚತುರವದನ ರಾಣಿ ಅಂದ್ರೆ ನಾಲ್ಕು ಮುಖವನ್ನು ಉಳ್ಳಂತಹ ಬ್ರಹ್ಮದೇವರು, ರಾಣಿಯಾದಂತಹ ಸರಸ್ವತೀ ದೇವಿ, ಪರಮಾತ್ಮನ ಸೊಸೆ, ಜಗದ್ಗುರುಗಳ ಹೆಂಡತಿ. ಜಗದ್ಗುರು ಅಂತಂದ್ರೆ ಬ್ರಹ್ಮದೇವರು. ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ, ಬ್ರಹ್ಮದೇವರ ಒಂದು ಶ್ಲೋಕವ ಒಂದು ಸ್ತುತಿಯನ್ನ ಮಾಡಬೇಕಾದ್ರೆ ಬ್ರಹ್ಮದೇವರು ನಮಗೆ ಜಗದ್ಗುರುಗಳಾಗಿ ನಮಗೆ ಅನುಗ್ರಹವನ್ನ ಮಾಡಿದ್ದಾರೆ ಅಂತ ನೋಡಿದ್ದೇವೆ. ಅವರ ಹೆಂಡತಿಯಾದಂತಹ ಸರಸ್ವತಿ ದೇವಿ ನಮಗೆ ಜಗದ್ಗುರುಗಳ ಹೆಂಡತಿ ಅಂತಂದ್ರೆ ಗುರು ಪತ್ನಿಯ ಸ್ಥಾನದಲ್ಲಿ ನಿಂತು ಸರಸ್ವತಿ ದೇವಿಯನ್ನ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳಿ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ನಂತರದಲ್ಲಿ ನಿಗಮ ಪ್ರತತಿಗಳಿಗಭಿಮಾನಿ. ನಿಗಮ ಅಂತಂದ್ರೆ ವೇದಗಳು, ಪ್ರತತಿ ಅಂತಂದ್ರೆ ಸಮೂಹ. ಅಂದ್ರೆ ವೇದಗಳ ಸಮೂಹವನ್ನ ಇವಳು ಏನ್ ಮಾಡ್ತಾಳೆ, ಉಪಾಸನೆ ಮಾಡುವಂತಹವಳು ಜ್ಞಾನಿ. ಇಂತಹ ಜ್ಞಾನಿಯನ್ನ ನಾವು ವಿಜ್ಞಾನಿ ಅಂತ ಹೇಳಿ ಕರಿತೇವೆ. ವಿಜ್ಞಾನಿ ಅಂತಂದ್ರೆ ವಿ ಅಂತಂದ್ರೆ ಭಗವದ್ ವಿಶೇಷಕವಾದಂತಹ ಗುಣಗಳನ್ನ ಸ್ತುತಿ ಮಾಡೋದು, ಸ್ತುತಿಸೋದು, ಉಪಾಸನೆ ಮಾಡೋದು. ಅಂತಹ ಜ್ಞಾನಿ ಸರಸ್ವತಿ ದೇವಿ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಕೇವಲ ವಿಷ್ಣು ವಿಷಯಕವಾದಂತಹ ಜ್ಞಾನವುಳ್ಳವಳು ಅಂತ ಹೇಳ್ತಾರೆ. ನಂತರದಲ್ಲಿ ಹೇಳ್ತಾರೆ, ಪ್ರಳಯ ಕಾಲದಲ್ಲಿ ಎಲ್ಲರಿಗೂ ಕೂಡ ಜ್ಞಾನ ಹೊರಟು ಹೋಗ್ಬಿಡತ್ತಂತೆ. ಅಂತಹ ಕಾಲದಲ್ಲಿ ವಾಯುದೇವರ ಆದಿಯಾಗಿ ಇಂಥ ದೇವತೆಗಳಿಗೆ ಸರಸ್ವತಿ ದೇವಿ ಎಲ್ಲ ಭಾರತೀಯರಿಗೆ ಭಗವದ್ ವಿಶೇಷ ವಿಷಯಕವಾದಂತಹ ಜ್ಞಾನ ಇವರಿಗಿದೆ ಅಂತ ಹೇಳಿ ದಾಸರು ಹೇಳ್ತಾ ಇದ್ದಾರೆ. ಅಂತಹ ಜ್ಞಾನಿಯಾದಂತಹ ಆ ಒಂದು ಸರಸ್ವತೀ ದೇವಿಯ ಅನುಗ್ರಹ ನಮಗೆ ಬೇಕು ಅಂತ ಹೇಳಿ. ಸರಸ್ವತೀ ದೇವಿಯ ವೀಣೆಯನ್ನ ಏನಂತ ಕರೀತಾರೆ ಅಂತಂದ್ರೆ ಕಚ್ಚಪಿ ಅಂತ ಹೇಳಿ ಕರೀತಾರೆ. ನಾರದರ ವೀಣೆಯನ್ನ ಮಹತಿ ಅಂತ ಹೇಳಿ ಕರೀತಾರೆ.
ಅದಕ್ಕೆ ಹೇಳ್ತಾರೆ, ಮುಚ್ಚಿ ಹೋಗದ ಜ್ಞಾನವನ್ನ, ವೇದಾದಿ ಸಕಲ ಜ್ಞಾನಗಳನ್ನ ನನಗೆ ಕೊಟ್ಟು ದಯಪಾಲಿಸು, ಸಮೃದ್ಧಿಯನ್ನ ಪಾಲಿಸು. ಎಂತಹ ಸಮೃದ್ಧಿ! ಸರಸ್ವತಿ ದೇವಿಗೆ ಅಭಿಮಾನಿ ಯಾರು? ಜ್ಞಾನ, ಜ್ಞಾನಕ್ಕೆ ಅಭಿಮಾನಿ ದೇವತೆ. ಅದಕ್ಕೆ ಹೇಳ್ತಾರೆ, ಸ ಆ ರೀತಿಯಾದ ಸಮೃದ್ಧವನ್ನ ಕೊಟ್ಟು ನಮಗೆ ದಯಪಾಲಿಸು ಅಂತ ಹೇಳಿ ಈ ಒಂದು ಶ್ಲೋಕದಲ್ಲಿ ಬೇಡ್ಕೊಳ್ತಾ ಇದ್ದ, ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ ದಾಸರು. ಬ್ರಹ್ಮಾಣಿ ಅಂತ ಹೇಳ್ತಾರೆ. ಸಮಸ್ತ ವೇದಗಳ ಜ್ಞಾನದಿಂದ ಕೂಡಿಕೊಂಡವಳು ಇವಳು ಬ್ರಹ್ಮಾಣಿ ಅಂತ ಹೇಳ್ತಾರೆ. ಬ್ರಹ್ಮಾಣಿ ಅಂತಂದಾಗ ಮತ್ತೆ ಇಲ್ಲಿ ಬ್ರಹ್ಮದೇವರ ಒಂದು ರಾಣಿ ಅಂತ ಹೇಳಿ ಮತ್ತೆ ಸಂಬೋಧನೆ ಮಾಡಬೇಕಾದ್ದೇನಿಲ್ಲ. ಯಾಕಂದ್ರೆ ಮೊದಲೇ ಒಂದು ಅಕ್ಷರದಲ್ಲೇ ಹೇಳ್ಬಿಟ್ಟಿದ್ದಾರೆ ಚತುರವದನನ ರಾಣಿ ಅಂತ ಹೇಳಿ. ಇಲ್ಲಿ ಬ್ರಹ್ಮಾಣಿ ಅಂತಂದ್ರೆ ಬ್ರಹ್ಮದೇವರ ಹೆಂಡತಿ ಅಂತ ಹೇಳಿ ಹೇಳಬಾರದಂತೆ, ಅಂದ್ರೆ ಪುನರುಕ್ತಿ ದೋಷ ಬರುತ್ತಂತೆ ಆ ರೀತಿಯಾಗಿ ಹೇಳಿದ್ರೆ. ಅಂದ್ರೆ ಪರಬ್ರಹ್ಮನ ಬಗ್ಗೆ ಚಿಂತನೆ ಮಾಡುವವಳು ಅಂತ ಅನ್ನುವಂತಹ ಅನುಸಂಧಾನವನ್ನು ನಾವು ಇಲ್ಲಿ ಮಾಡಿಕೊಳ್ಳಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ದಾಸರು. ಯಾಕಂತಂದ್ರೆ ಮೊದಲ ಒಂದು ಒಂದು ಲೈನಲ್ಲೇ ಹೇಳ್ಬಿಟ್ಟಿದ್ದಾರೆ, ಸಾಲಿನಲ್ಲೇ ಹೇಳ್ಬಿಟ್ಟಿದ್ದಾರೆ ಚತುರವದನನ ರಾಣಿ ಅಂತ ಹೇಳಿ. ಅದಕ್ಕೋಸ್ಕರವಾಗಿ ಬ್ರಹ್ಮಾಣಿ ಅಂತಂದ್ರೆ ಪರಬ್ರಹ್ಮನ ಬಗ್ಗೆ, ಆ ಭಗವಂತನ ಬಗ್ಗೆ ಚಿಂತನೆ, ಸದಾಕಾಲವು ಚಿಂತನೆ ಮಾಡುವಂತಹವಳು ಸರಸ್ವತೀ ದೇವಿ. ಅಂತಹ ಪ್ರೇರಣೆಯನ್ನು ನಮಗೆ ನೀಡು ಅಂತ ಹೇಳಿ ಕೇಳಿಕೊಳ್ತಾ ಇದ್ದಾರೆ. ಮತ್ತೆ ಹೇಳ್ತಾರೆ, ಯಾವುದಕ್ಕೆ ನೀನು ಪ್ರೇರಣೆಯನ್ನು ನೀಡಬೇಕು, ಮಾತು ಯಾಕೆ ಕೊಡಬೇಕು ನೀನು ಅಂತ ಹೇಳಿ ಹೇಳಿದ್ರೆ, ನುತಿಸಿ ಬೇಡುವೆ ಜನನಿ, ಕೇಳ್ಕೊಡ್ ತಾಯಿ, ಆ ಲಕ್ಷ್ಮೀಪತಿಯ ಗುಣಗಳ, ಲಕ್ಷ್ಮೀಪತಿಯ ಗುಣಗಳ ಅಂದರೆ ಭಗವಂತನ ಗುಣಗಳನ್ನು ಸ್ತುತಿಸಲಿಕ್ಕೆ ನನಗೆ ನಾಲಿಗೆ ಮೇಲೆ ನಿಂತು ನುಡಿಸು ಅಂತ ಹೇಳಿ ಹೇಳ್ತಾ ಇದ್ದಾರೆ. ತುತಿಪುದಕ್ಕೆ ಸನ್ಮತಿಯ ಪಾಲಿಸಿ, ಒಳ್ಳೆಯ ವಿಚಾರಗಳನ್ನು ನನ್ನ ನಾಲಿಗೆಯ ಮೇಲೆ ನುಡಿಸು. ನೀ ಮಧ್ವದನ ಸದನದಲ್ಲಿ, ಮಧ್ವದನ ಅಂತಂದ್ರೆ ನನ್ನ ಮುಖವೆಂಬ ಮುಖವೆಂಬ ಮನೆಯಲ್ಲಿ ನೆಲೆಸು ತಾಯಿ ಅಂತ ಹೇಳ್ತಾ ಇದ್ದಾರೆ. ಮಧ್ವದನ ಸದನದಲ್ಲಿ, ನನ್ನ ಮುಖವೆಂಬ ಮನೆಯಲ್ಲಿ ನಿಂತು ನುಡಿ ನೆಲೆಸಿ ಆ ವಿಚಾರಧಾರೆಗಳನ್ನ, ಭಗವಂತನ ಸ್ಮರಣೆಯನ್ನ ನನ್ನ ನಾಲಿಗೆ ಮೇಲೆ ನುಡಿಸು ತಾಯಿ ಅಂತ ಹೇಳಿ ಆ ಚತುರ್ಮುಖನ ಬ್ರಹ್ಮನ ಹೆಂಡತಿಯಾದಂತಹ ಆ ಸರಸ್ವತೀ ದೇವಿ, ಆ ಗುರುಪತ್ನಿ ನಮ್ಮೆಲ್ಲರನ್ನೂ ಆ ನಾಲಿಗೆಯ ಒಳ್ಳೆ ವಿಚಾರಧಾರೆಗಳನ್ನ, ಭಗವಂತನ ಬಗ್ಗೆ ಅತಿ ಹೆಚ್ಚು ಚಿಂತನೆಯನ್ನ ಮಾಡಲಿಕ್ಕೆ ನಮಗೆ ನಿಂತು ನುಡಿಸಲಿ ಅಂತ ಹೇಳಿ ಆ ಸರಸ್ವತೀ ದೇವಿಯನ್ನ ಪ್ರಾರ್ಥನೆಯನ್ನ ಮಾಡ್ತಾ ಈ ಒಂದು ಶ್ಲೋಕದೊಂದಿಗೆ ಈ ಸಂಚಿಕೆಯನ್ನ ಮುಗಿಸೋಣ. ಮತ್ತೊಂದು ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಶ್ರೀಕೃಷ್ಣ ಅರ್ಪಣಮಸ್ತು.